ಮೆಂತ್ಯೆ ಹಲವು ಕಾಯಿಲೆ ನಿಯಂತ್ರಣಕ್ಕೆ ಔಷಧಿಯಂತೆ. ಒಂದು ಕಾಲದಲ್ಲಿ ನಾನು ಸಕ್ಕರೆಯಂತೆ ರುಚಿಯಲ್ಲ, ಮೆಣಸು ಉಪ್ಪಿನಂತೆ ಅನಿವಾರ್ಯ ಅಲ್ಲ, ನಾನು ಎಲ್ಲರಿಗಿಂತ ಕಡಿಮೆ ಅಂತ ಖಿನ್ನತೆಯಲ್ಲಿದ್ದ ಮೆಂತೆಯು ಇಂದು ನಾನೇ ಮಹಾರಾಜ ಎನ್ನುವಂತೆ ಬೀಗ್ತಾ ಇದೆ. ಇದಕ್ಕೆ ಕಾರಣ ಇಂದು ಸಾಮಾನ್ಯವಾಗ್ತಾ ಇರುವ ಕಾಯಿಲೆಗಳು. ತಿನ್ನಲು ನಮಗಷ್ಟೇ ಕಹಿಯಲ್ಲದೆ ಎಷ್ಟೋ ಕಾಯಿಲೆಗಳಿಗೂ ಕೂಡ ಈ ಮೆಂತೆ ಸಿಹಿಯಾಗಿದೆ. ಅಷ್ಟೊಂದು ಅದ್ಭುತ ಔಷಧೀಯ ಗುಣಗಳು ಈ ಮೆಂತೆಯಲ್ಲಿದೆ. ಆಯುರ್ವೇದದ ಪ್ರಕಾರ ಮೆಂತ್ಯ ವಾತ ಮತ್ತು ಕಫ ದೋಷಗಳನ್ನು ನಿಯಂತ್ರಿಸುತ್ತೆ. ಹೀಗಾಗಿ ಎಷ್ಟೋ ಕಾಯಿಲೆಗಳಲ್ಲಿ ಇದು ಅನುಕೂಲಕರವಾಗಿದೆ. ಮಂಡಿ ನೋವು, ಮೈಕೈ ನೋವು, ಸಂಧಿ ನೋವು, ಅಸ್ತಮಾ, ಅಜೀರ್ಣ ಮುಂತಾದ ಸಮಸ್ಯೆಗಳಲ್ಲಿ ಮೆಂತ್ಯೆಯು ತುಂಬ ಅನುಕೂಲಕರವಾಗಿದೆ. ಸಾಮಾನ್ಯವಾಗಿ ಎಲ್ಲರೂ ಅಂದುಕೊಂಡಂತೆ ಡಯಾಬಿಟಿಸ್ಗೆ ಮಾತ್ರ ಮೆಂತ್ಯ ತುಂಬಾನೇ ಒಳ್ಳೆಯದು. ಇನ್ನು ಚರ್ಮದ ತೊಂದರೆಗಳು, ಅಸಿಡಿಟಿಯಂತಹ ಸಮಸ್ಯೆಗಳಿಗೂ ಕೂಡ ಇದು ಪರಿಣಾಮಕಾರಿಯಾಗಿದೆ. ಆದರೆ ವಿಶೇಷವಾಗಿ ನಾವು ಮೆಂತ್ಯೆಯ ವಿಷಯವನ್ನ ಚರ್ಚಿಸುವಾಗ ಮಧುಮೇಹದ ಬಗ್ಗೆ ತಿಳಿದುಕೊಳ್ಳಲೇಬೇಕು. ಯಾಕಂದ್ರೆ ಅಷ್ಟು ಚೆನ್ನಾಗಿ ಇದು ರಕ್ತದಲ್ಲಿನ ಸಕ್ಕರೆಯ ಅಂಶವನ್ನ ಹತೋಟಿಗೆ ತರುತ್ತೆ. ದಿನಕ್ಕೊಮ್ಮೆ ಐದು ಗ್ರಾಂನಷ್ಟು ಮೆಂತ್ಯವನ್ನ ಸೇವಿಸಿದ್ರೂ ಇದರ ಫಲಿತಾಂಶವನ್ನ ನೋಡಬಹುದು. ಅಂದ್ರೆ ಒಂದೆರಡು ಚಮಚ ಮೆಂತ್ಯೆಯನ್ನ ರಾತ್ರಿ ನೀರಿನಲ್ಲಿ ನೆನೆಸಿ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸಿದ್ರೆ ಅನುಕೂಲಕರವಾಗುತ್ತೆ. ಮೆಂತ್ಯೆಯ ವಿಶೇಷ ಗುಣಗಳ ಕಾರಣದಿಂದ ಬೊಜ್ಜು ಮತ್ತು ಕೆಟ್ಟ ಕೊಲೆಸ್ಟ್ರಾಲ್ ಅನ್ನ ಕಡಿಮೆ ಮಾಡಲು ಇದು ಅನುಕೂಲಕರವಾಗಿದೆ. ಈ ಸಮಸ್ಯೆಗಳು ಕಡಿಮೆಯಾಗಲು ದಿನಕ್ಕೆ ಒಂದೆರಡು ಬಾರಿ ಐದು ಗ್ರಾಂನಷ್ಟು ಮೆಂತ್ಯ ಪುಡಿಯನ್ನ ಊಟದ ಕೊನೆಯಲ್ಲಿ ಬೆಣ್ಣೆ ತೆಗೆದ ಮಜ್ಜಿಗೆಯಲ್ಲಿ ಹಾಕಿ ಸೇವಿಸಬಹುದಾಗಿದೆ. ಒಂದು ಚಮಚದಷ್ಟು ಮೆಂತ್ಯ ಪುಡಿಯನ್ನ ಮಜ್ಜಿಗೆಗೆ ಹಾಕಿ ತುಂಬಾ ಚಿಕ್ಕ ಚೂರು ಇಂಗನ್ನ ತುಪ್ಪದಲ್ಲಿ ಹುರಿದು ಸೇರಿಸಿಕೊಂಡು ಊಟದ ನಂತರ ಸೇವಿಸಿದ್ರೆ ಹೊಟ್ಟೆ ಉಬ್ಬರ, ಮಲಬದ್ಧತೆಯಂತಹ ತೊಂದರೆಗಳು ಕಡಿಮೆಯಾಗುತ್ತೆ. ಇನ್ನು ಗರ್ಭಾಶಯವು ಮತ್ತೆ ಮೊದಲಿನ ಸ್ಥಿತಿಗೆ ಬರಲು ಕೂಡ ಇದು ಸಹಾಯವಾಗುತ್ತೆ. ಒಂದು ಚಮಚ ಮೆಂತ್ಯ ಪುಡಿಯನ್ನ ಎರಡು ಲೋಟ ನೀರಿನಲ್ಲಿ ಕುದಿಸಿ ಅದಕ್ಕೆ ಅರ್ಧ ಲೋಟಕ್ಕೆ ಬತ್ತಿಸಿ ಬಿಸಿ ನೀರು ಇರುವಾಗ ಒಂದು ಚಮಚ ತುಪ್ಪ ಹಾಕಿ ಸಂಜೆಯ ಸಮಯ ಸೇವಿಸಿದ್ರೆ ಮಲಬದ್ಧತೆ ಮತ್ತು ಮೂಲವ್ಯಾಧಿ ಸಮಸ್ಯೆ ಇರುವವರಿಗೆ ಇದು ಅನುಕೂಲಕರವಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.